ತಂದೆ ಪರಮೇಶ್ವರ, ಈ ಜನ್ಮದಲ್ಲಿ ನನ್ನನ್ನ ನನ್ನ ಬಳಗವನ್ನು ಕಳೆದುಕೊಂಡರೇನಾಯಿತು? ಮುಂದಿನ ಜನ್ಮದಲ್ಲಿ ಮಕ್ಕಳಂತೆ ಅಪ್ಪಿಕೊಳ್ಳುವ ಅನ್ನ ಹಾಗೂ ಅತ್ತರೆ ಲಾಲಿ ಹಾಡಿ ಕೈತುತ್ತು ಉಣಿಸುವ ಅತ್ತಿಗೆಯ ಉದರದಲ್ಲಿ ಜನಸ್ ಜನಸುವ ಭಾಗ್ಯವನ್ನು ದೊರಕಿಸಿಕೊಡು. ಅದರಂತೆ ನಮ್ಮೂರಲ್ಲಿ ಮಾರುತೇಶ್ವರ ಜಾತ್ರೆ ಕೂಡ ನಾನು ಅಂತಾರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದೇನೆ. ಅಲ್ಲಿ ಹೋಗಿ ನಾನು ಜಯಶಾಲಿ ಆದರೆ ನನಗೆ ಬಂದ ಕಷ್ಟ ಕಾರ್ಪಣ್ಯಗಳೆಲ್ಲ ಬಯಲಾಗುತ್ತವೆ. ಭಾಗ್ಯಶ್ರೀ, ಏನು ಮಾಡುತ್ತಿರುವೆ?
ಬಂದೆ ಸ್ವಾಮಿ, ದೇವರಿಗೆ ಎಡೆ ಮಾಡುತ್ತಿದ್ದೆ. ಇಂದು ಶಿವರಾತ್ರಿ ಅಮಾವಾಸ್ಯೆ ಅಲ್ವಾ? ದುರ್ಗಾ ದೇವಿಯ ಜಾತ್ರೆ ನಡೆಯಿರಿ, ಇಬ್ಬರು ಸೇರಿ ಹೋಗಿ ದೇವರ ದರ್ಶನ ಪಡೆದುಕೊಂಡು ಬರೋಣ ನಾವು.
ಇಲ್ಲ ಭಾಗ್ಯ, ನೀನೊಬ್ಬಳೇ ಹೋಗಿ ಬಾ, ತಾಯಿಯ ದರ್ಶನವನ್ನು ಪಡೆದುಕೊಂಡು ಬಾ.
ಸ್ವಾಮಿ, ವರ್ಷಕ್ಕೊಮ್ಮೆ ಬರುವ ಆ ದುರ್ಗಾ ದೇವಿ ದೇವಸ್ಥಾನಕ್ಕೆ ಇಬ್ಬರು ಸೋಗಿ ಬಂದರಲ್ಲವೇ, ಶೋಭೆ ಅಲ್ಲವೇ?
ಹೌದು ಭಾಗ್ಯ, ನಾನು ಬರಬೇಕೆಂಬ ಹಂಬಲ ಇದೆ. ಆದರೆ ಅಂತರಾಜ್ ಅಂತಾರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಗೆ ಆಯ್ಕೆಯಾಗಿದ್ದೇನೆ. ನಾನು ಅಲ್ಲಿ ತಪ್ಪದೆ ಹೋಗಲೇಬೇಕು. ಹಾ, ನೀನೊಬ್ಬಳೇ ಹೋಗಿ ಬಾ.
ಸ್ವಾಮಿ, ಹಿಂದೆ ನಡೆದ ಪಂದ್ಯಾವಳಿಯಲ್ಲಿ ಹೇಗೆ ಜಯಶಾಲಿ ಆಗಿದ್ದೀರೋ ಅದೇ ರೀತಿ ಈ ಸಲದ ಪಂದ್ಯದಲ್ಲಿ ನೀವು ಜಯಶಾಲಿ ಆಗಲಿ ಅಂತ ಬೇಡಿಕೊಂಡೆ. ಅಷ್ಟೇ ಅಲ್ಲ ಸ್ವಾಮಿ, ನಾನು ಗಂಡ ಮಗುವಿಗೆ ಜನ್ಮ ನೀಡಲಿ ಅಂತ ಆ ದೇವರಲ್ಲಿ ಭಕ್ತಿಯಿಂದ ಬೇಡಿಕೊಂಡೇ ನಾನು.
ಹಾ, ಆಯ್ತು ಭಾಗ್ಯ, ಜಾತ್ರೆ ಗದ್ದಲವಿರುತ್ತದೆ, ಹುಷಾರಾಗಿ ಹೋಗಿ ಬಾ, ನಾನು ಹೋಗುತ್ತೇನೆ.
ಹಾಗೇ ಆಗಲಿ ಸ್ವಾಮಿ.